ಓಕೆ, ಸಮಾಜದಲ್ಲಿ ಶಾಲೆಯಲ್ಲಿ ನೀವು ಶಿಕ್ಷಕರ ಜೊತೆ ಅಷ್ಟೇ ಇರೋಂಗಿಲ್ಲ, ಎಲ್ಲರ ಜೊತೆ ಏನಾಗಿರ್ತೀರಿ? ಬಾಂಧವ್ಯದಿಂದ ಇರ್ತೀರಿ, ಹೌದಾ? ಶಿಕ್ಷಕರ ಜೊತೆ ಅಷ್ಟೇ ಅಲ್ಲದೆ ಚಮಾರನು ಬೇಕು, ವಿಕಲಚೇತನರು ನೋಡ್ತೀರಿ, ತರಕಾರಿ ಮಾರಾಟ ನೋಡ್ತೀರಿ, ಕಸ ಗುಡ್ಸೋರು ನೋಡ್ತೀರಿ, ಡಾಕ್ಟರ್ ಅಂತೂ ಬೇಕು, ಪೊಲೀಸು ಬೇಕು, ಉದ್ಯಮಿನೂ ಬೇಕು, ಗೃಹಿಣಿನೂ ಇರಬೇಕು, ವಿದ್ಯಾರ್ಥಿ ಇರಬೇಕು, ಅನಾಥ ಮಗು ನೋಡ್ತೀರಿ, ಚಮ್ಮಾರು ಬೇಕು ಅಲ್ವಾ? ಇವರೆಲ್ಲ ಏನು ಹಂಗಂದರೆ ಪರಸ್ಪರ ಅವಲಂಬನೆ. ನಾವು ಯಾರ ಮ್ಯಾಗ, ಟೀಚರ್ ಮ್ಯಾಗ ಒಬ್ಬರ ಮೇಲೆ ಅವಲಂಬಿತನಾಗಿರಲ್ಲ ಅಲ್ವಾ? ಎಲ್ಲರೂ ಒಬ್ಬರ ಮೇಲೆ ಒಬ್ಬರು ಅವಲಂಬಿತ ಇರ್ತೀವಿ. ಯಾಕಂದರೆ ನಮ್ಮ ಮನೆಗೆ ಏನಾದರೂ ವಸ್ತುಗಳು ತೊಗೊಂಬರ್ಬೇಕು ಅಂದರೆ ಕಂಬಾರ ಹತ್ರ ಮಡಿಕೆ ತಯಾರು ಮಾಡೋದಾಗಲಿ, ಕಬ್ಬಿಣಗಳ ವಸ್ತುಗಳಾಗಲಿ, ಕಂಬಾರ ಮತ್ತು ಕುಂಬಾರ ಬಳಿ ಹೋಗ್ತೀವಿ. ನಮ್ಮ ಚಪ್ಪಲಿಗಳೇನಾದರೂ ಹರಿದು ಹೋದಂದರೆ ರೆಡಿ ಮಾಡ್ಕೊಳ್ಳೋಕ್ಕೆ ಚಮ್ಮಾರ ಹತ್ರ ಹೋಗ್ತೀವಿ. ಎಲ್ಲಿ ಚಮ್ಮಾರು? ಚಮ್ಮಾರ ಇವ್ರ ಹತ್ರ ಹೋಗ್ತೀವಿ ಅಲ್ವಾ? ನಮಗೆ ಹುಷಾರು ತಪ್ಪಿದಾಗ ಅಥವಾ ಆರೋಗ್ಯ ಹದಗೆಟ್ಟಾಗ ಯಾರ ಹತ್ರ ಹೋಗ್ತೀವಿ? ಅವರೇನೋ ಡಾಕ್ಟ್ರ್ ಹೆಂಗಿದ್ದಾರೆ ದಪ್ಪಗೆ ಅಲ್ವಾ, ನೀವು ತಿಂದು ದಪ್ಪಗಾಗಿರ ಅಂತ ಹೇಳ್ತಾರೆ ಅವರು. ಆಮೇಲೆ ಏನೋ ನಮ್ಮ ದೇಶ ಸೈನಿಕ ಸೇವೆ ಮಾಡಲಿಕ್ಕೆ ಅಥವಾ ನಮ್ಮ ರಕ್ಷಣೆ ಕೊಡಲಿಕ್ಕೆ ಪೊಲೀಸರಿದ್ದಾರೆ, ಸೈನಿಕರಿದ್ದಾರೆ, ಇದ್ದಾರೆ ತಾನೆ? ಅವ್ರನ್ನೆಲ್ಲ ನಾವು ಮೀಟ್ ಆಗ್ತೀವಿ. ಮತ್ತು ನಮ್ಮ ಪಾಠ ಹೇಳ್ಕೊಡ್ತಕ್ಕಂಥವರೆಲ್ಲ ಶಿಕ್ಷಕರು ಬೇಕು, ಆ ಶಿಕ್ಷಕಿ ಇದ್ದಾರೆ. ಇಲ್ಲಿ ನಮ್ಮ ಮನೇಲಿ ಊಟ ಮಾಡೋಕ್ಕೆ ಏನೋ ಅರ್ಜೆಂಟ್ ಹೋಗ್ಬೇಕಾದ್ರೆ ಅಡುಗೆ ಮಾಡಿ ಹಾಕ್ತಾರೆ ಅಲ್ವಾ? ನಿಮಗೆಲ್ಲ ಊಟ ರೆಡಿ ಆಗ್ಬೇಕಾದ್ರೆ ಬೇಗ ಸ್ಕೂಲ್ ರೆಡಿ ಮಾಡಿ ಯಾರು ಕಳಿಸ್ತಾರೆ? ಗೃಹಿಣಿ ತಾನೇ? ತಾಯಿಯರು ಗೃಹಿಣಿ ಕಳಿಸ್ತಾರೆ ತಾನೆ? ಅಡುಗೆ ಮಾಡಿ ಊಟ ಮಾಡಿ ಬೇಗ ರೆಡಿ ಮಾಡಿ ಟಿಫನ್ ಬಾಕ್ಸ್ ಕಟ್ಬಿಟ್ಟು ಕಳಿಸ್ತಾರಲ್ವಾ? ಅದಾದ ನಂತರ ಇನ್ನು ಬೇರೆ ಬೇರೆ ಎಲ್ಲರೂ ಇದ್ದಾರೆ, ಒಬ್ಬರೇ ಅಲ್ಲ. ಮನೆ ಸಹಾಯಕಿ ಕೆಲಸ ಮಾಡೋ ಸಹಾಯಕರು ಬೇಕು, ಉದ್ಯಮಿನ ಕೆಲಸಗಾರರು ಬೇಕು. ಎಲ್ಲರೂ ಏನಾದ ಒಂದಿಲ್ಲೊಂದು ನಾವೇನಾಗಿರ್ತೀವಿ, ಅವಲಂಬಿತನಾಗಿರ್ತೀವಿ ಎಲ್ಲರ ಜೊತೆ ನಾವು ಸಮಾಜದಲ್ಲಿ. ಅದಕ್ಕೆ ಮಾನವ ಸಂಘಜೀವಿ, ಸಮಾಜ ಜೀವಿ. ಒಬ್ಬನೇ ಇರೋಕ್ಕೆ ಸಾಧ್ಯ ಇಲ್ಲ. ಒಬ್ಬನೇ ಇರ್ತೀವೇನು? ಹಂಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಇರಲೇಬೇಕಾಗತ್ತೆ, ಎಲ್ಲರೂ ಒಬ್ಬರಿಂದ ಒಬ್ಬರು ಬೇಕಾಗುತ್ತೆ ಅಲ್ವಾ? ಅರ್ಥ ಆಯ್ತಾ?